ಸಂಭ್ರಮದ ದಿನ. ಕನ್ನಂಬಾಡಿ ಕಟ್ಟೆ ನಮ್ಮೆಲ್ಲರ ಅನ್ನದ ತಟ್ಟೆ. ನಿಜ ತಾನೇ? ಇಲ್ಲಿಂದ ಹಿಡಿದು Mandya, ಮೈಸೂರು, ಚಾಮರಾಜನಗರ, ಹಾಸನ, Tamilnadu ಎಲ್ಲರೂ ಕೂಡ ಈ ತಟ್ಟೆಯಿಂದ, ಈ ಕಟ್ಟೆಯಿಂದ ಅನ್ನದ ತಟ್ಟೆಯನ್ನ ಇಟ್ಕೊಂಡಿದ್ದಾರೆ. ಇದು ನಮ್ಮ ಬದುಕಿನ ಒಂದು ಜೀವ ನದಿ. ಇವತ್ತು ನಾವು ನೀವೆಲ್ಲ 92 ವರ್ಷ ಆದರೂ ಕೂಡ ಬಹಳ ಸಂಭ್ರಮದಿಂದ ಈ ತಾಯಿಗೆ ನಮನ ಅರ್ಪಿಸ್ಲಿಕ್ಕೆ ನಾವೆಲ್ಲ ಇಲ್ಲಿಗೆ ಬಂದಿದ್ದೇವೆ. ನಮ್ಮ ನಾಡ ದೇವತೆ ಚಾಮುಂಡೇಶ್ವರಿಯ ಆಶೀರ್ವಾದವನ್ನ ಪಡೆದು ರಾಜ್ಯದ ಜನತೆಗೆ ಉತ್ತಮವಾದಂಥ ಮಳೆ ಸಿಗ್ಲಿ ಅಂತ ಹೇಳಿ ನಾವು ನೀವೆಲ್ಲ ಪ್ರಾರ್ಥನೆಯನ್ನ ನಾವು ಮಾಡಿದ್ದೇವೆ. ಮೇಲ್ಗಡೆ ಇರೋಂಥ ಮೋಡಕ್ಕೆ, ಪ್ರಕೃತಿಗೆ, ಈ ತಾಯಿಗೆ ಯಾರು ಅಧಿಕಾರದಲ್ಲಿದ್ದಾರೆ, ಯಾವ ಪಕ್ಷದಲ್ಲಿದ್ದಾರೆ ಅಂತ ಹೇಳಿ ಅವಕ್ಕೆ ಯಾವಕ್ಕೂ ಗೊತ್ತಿಲ್ಲ. ನಿಮ್ಮ ಬದುಕು, ನಿಮ್ಮ ಭಾವನೆ, ನಿಮ್ಮ ಭಕ್ತಿ ಇವೆಲ್ಲ ಗಮನದಲ್ಲಿ ಇಟ್ಕೊಂಡು ನೀವು ನಾವೆಲ್ಲ ಸೇರಿ ಪ್ರಾರ್ಥನೆಯನ್ನ ನಾವು ಮಾಡ್ತೇವೆ. ಮನುಷ್ಯನ ಪ್ರಯತ್ನ ವಿಫಲ ಆಗ್ಬೋದು, ಆದ್ರೆ ಪ್ರಾರ್ಥನೆಗೆ ಫಲ ಸಿಗ್ತದೆ ಅನ್ನೋದಕ್ಕೆ ಈ ತಾಯಿ ತುಂಬ ಹರಿತಾ ಇರೋದೇ ಒಂದು ದೊಡ್ಡ ಸಾಕ್ಷಿ. ನಮ್ಮ ಸ್ನೇಹಿತರಾದಂಥ, ನಿಮ್ಮ ಕ್ಷೇತ್ರದ ಶಾಸಕರಾದಂಥ, ಈ ಜಿಲ್ಲೆಯ ಸ್ಥಳೀಯ ಶಾಸಕರಾದಂಥ ನಮ್ಮ ರಮೇಶ್ ಬಂಡಿ ಸಿದ್ದೇಗೌಡರು ಅನೇಕ ವಿಚಾರಗಳನ್ನ ಪ್ರಸ್ತಾವನೆಯನ್ನ ಮಾಡಿದ್ದಾರೆ. ನಮ್ಮ ಚಲುವರಾಯಸ್ವಾಮಿಯವರು ನಿಮ್ಮ ಜಿಲ್ಲಾ ಮಂತ್ರಿ, ಅವರ ರೈತ ಬದುಕನ್ನು ಅಚ್ಚುಕಟ್ಟು ಮಾಡಬೇಕು ಅಂತೇಳಿ ಇಡೀ ರಾಜ್ಯದಲ್ಲೇ ಒಂದು ಸಮರ್ಪಕವಾದಂತ ಒಂದು ಮಾರ್ಗದರ್ಶನವನ್ನ ಕೊಡ್ತಾ ಇದ್ದಾರೆ. ನಿಮ್ಮ ಜಿಲ್ಲೆಗೆ ಒಂದು ಇತಿಹಾಸ ಪುಟಕ್ಕೆ ಸೇರಬೇಕು ಅಂತೇಳಿ ಈ ಜಿಲ್ಲೆಯಿಂದ ಕೃಷಿ ವಿಶ್ವವಿದ್ಯಾಲಯನ ಕೂಡ ಪ್ರಾರಂಭವನ್ನ ಮಾಡ್ತಾ ಇದ್ದಾರೆ. ಇದು ನಿಮ್ಮ ಜಿಲ್ಲೆಗೆ ಒಂದು ದೊಡ್ಡ ರೈತರ ಬದುಕಿಗೆ ಒಂದು ದೊಡ್ಡ ಮಾರ್ಗದರ್ಶನ ಕೊಡುವಂತ ಕೆಲಸ ಕೂಡ ಇವತ್ತು ಮಾಡ್ತಾ ಇದ್ದಾರೆ. ಭಾರತದ 7 ಪವಿತ್ರವಾದಂತಹ ನದಿಗಳಲ್ಲಿ ನಮ್ಮ ಕಾವೇರಿ ನದಿ ಕೂಡ ಒಂದು. ಗಂಗೆ, ಯಮುನೆ, ಗೋದಾವರಿ, ಸರಸ್ವತಿ, ನರ್ಮದಾ, ಸಿಂಧು, ಕಾವೇರಿ, ಈ ಏಳನ್ನು ಕೂಡ ಈ ಭಾರತ ಭೂಮಿಯ ಪ್ರತಿಯೊಂದು ಜನರು ಕೂಡ ಅವರ ಬದುಕಿಗೆ, ಕುಡಿಯೋ ನೀರಿಗೆ, ವ್ಯವಸಾಯಕ್ಕೆ, ಕೈಗಾರಿಕೆಗೆ ಎಲ್ಲರೂ ಕೂಡ ನಾವೆಲ್ಲ ಉಪಯೋಗಿಸ್ಕೊಳ್ತಾ ಇದ್ದೇವೆ. ನಮ್ಮ ಸರ್ಕಾರ ಈ ವರ್ಷ 82 ಲಕ್ಷ ಹೆಕ್ಟೇರ್ಗೆ ಬಿತ್ತನೆ ಕಾರ್ಯವನ್ನ ಈಗಾಗಲೇ ಕಾರ್ಯಕ್ರಮವನ್ನು ರೂಪಿಸಿಕೊಂಡು ಗುರಿಯನ್ನ ಹೊಂದ್ಕೊಂಡಿದೆ. ಈಗಾಗಲೇ 66 ಲಕ್ಷ ಹೆಕ್ಟೇರ್ ರೈತನ ಬಿತ್ತನೆ ಕಾರ್ಯವನ್ನು ಕೂಡ ಇವತ್ತು ಮಾಡಿಕೊಂಡು ಬಂದಿದ್ದಾರೆ. ಕಳೆದ ವರ್ಷ 223 ತಾಲೂಕುಗಳಲ್ಲಿ ಬರ ಇತ್ತು. ಈ ವರ್ಷ ನಿರೀಕ್ಷೆ ಮೀರಿ ಇಡೀ ರಾಜ್ಯದ ಉದ್ದಕ್ಕೂ ಕೂಡ ಮಳೆ ಆಗಿದೆ. ಅನೇಕರು ನಮ್ಮ ಸರ್ಕಾರ ಬಂದ ಮೇಲೆ ಬರಗಾಲ ಬಂತು ಅಂತೇಳಿ ಬಹಳ ಟೀಕೆ ಟಿಪ್ಪಣಿಯನ್ನ ಮಾಡಿದ್ರು. ಮಾಧ್ಯಮ ಸ್ನೇಹಿತರಿಗೆ ಒಂದು ಮಾತನ್ನ ಹೇಳಲಿಕ್ಕೆ ಬಯಸ್ತೇನೆ, ಒಂದು ಸಂದೇಶ ಕೊಡಬೇಕು. ಟೀಕೆಗಳು ಸಾಯ್ತವೆ, ನಮ್ಮ ಕೆಲಸಗಳು ಉಳಿತವೆ. ಅದಕ್ಕೆ ಇವತ್ತು ಈ ಏನು ಒಂದು ಪ್ರಯತ್ನ ಇದೆ, ನಮ್ಮ ಈ ಒಂದು ಕಾವೇರಿ ಜಲಾಶಯ ಪ್ರದೇಶಕ್ಕೆ ಒಂದು ಹೊಸ ದಿಕ್ಕನ್ನು ಕೊಡಬೇಕು ಅಂತೇಳಿ ಈಗಾಗಲೇ ನಾವು ಈ ಒಂದು ನಾಲೆಗಳನ್ನ ಶುದ್ಧೀಕರಣ ಮಾಡಬೇಕು ಅಂತೇಳಿ ಕಳೆದ ವರ್ಷ ಸಂಪೂರ್ಣವಾಗಿ ಎಲ್ಲ ನಾಲೆಗಳನ್ನ ಶುದ್ಧಿ ಮಾಡಿ ಆ ಕೊನೆಯವರೆಗೂ ನೀರು ತುಂಬಬೇಕು ಅಂತೇಳಿ ಒಂದು ಪ್ರಯತ್ನ ಮಾಡ್ತಾ ಇದ್ದೇವೆ. ಕಳೆದ 4 ದಿನದ ನಮ್ಮ ವಿಧಾನಸೌಧದಲ್ಲಿ ಮುಖ್ಯಮಂತ್ರಿಗಳ ನೇತೃತ್ವದಲ್ಲಿ ಒಂದು ಕ್ಯಾಬಿನೆಟ್ನಲ್ಲಿ ಮತ್ತು ಅಸೆಂಬ್ಲಿಯಲ್ಲಿ, ವಿಧಾನ ಪರಿಷತ್ನಲ್ಲಿ, ವಿಧಾನಸಭೆಯಲ್ಲಿ ಇಡೀ ರಾಜ್ಯದ ನಮ್ಮ ರೈತರ ಬದುಕಿಗೋಸ್ಕರ ಕೊನೆಯ ಹಳ್ಳಿವರೆಗೂ ಕೂಡ ಆ ನೀರನ್ನು ತಲುಪಬೇಕು ಅಂತೇಳಿ 1964-65ರಲ್ಲಿ ಒಂದು ತಿದ್ದುಪಡಿ ಒಂದು ಕಾನೂನು ಇತ್ತು. ಈಗ ಕಾನೂನಿಗೆ ಬದಲಾವಣೆಯನ್ನು ಮಾಡಿ ನಮ್ಮ ಕೊನೆ ರೈತನಿಗೂ ಕೂಡ ನಾವು ಉಳಿಸ್ಬೇಕು, ಈ ನೀರು ತಲುಪಬೇಕು ಅಂತೇಳಿ ಒಂದು ಹೊಸ ಕಾನೂನನ್ನು ನಾವು ತಂದಿದ್ದೇವೆ. ಇದಕ್ಕೆ ನಿಮ್ಮೆಲ್ಲರ ಸಹಕಾರ ಬಹಳ ಅವಶ್ಯಕತೆ ಇದೆ. ಯಾರ್ಯಾರಿಗೆ ಏನು ನೀರು ಪಾಲು ನಿಗದಿಯಾಗಿದೆ ಆ ನೀರನ್ನ ತೆಗೆದುಕೊಂಡು ಕೊನೆಯಿಂದ ಮೇಲ್ಗಡೆವರೆಗೂ ಕೂಡ ಆ ರೈತನ ಬದುಕನ್ನು ಹಸನು ಮಾಡಬೇಕು. ರೈತನಿಗೆ ಸಂಬಳ ಇಲ್ಲ, ರೈತನಿಗೆ ಪ್ರಮೋಷನ್ ಇಲ್ಲ, ರೈತನಿಗೆ ಲಂಚ ಇಲ್ಲ, ಈ ರೈತನಿಗೆ ರಿಟೈರ್ಮೆಂಟ್ ಇಲ್ಲ. ಈ ರೈತನ ಉಳಿಸ್ಬೇಕು. ಇವತ್ತು ನಾವು ಅಧಿಕಾರ ಬರೋಕ್ಕಿಂತ ಮುಂಚೆ ಬಂದ ಮೇಲೆ ಮಳೆ ಬರುವುದಿಲ್ಲ ಅಂತ ಬಹಳ ಜನ ಟೀಕೆ ಟಿಪ್ಪಣಿ ಮಾಡ್ತಾ ಇದ್ರು. ಅದಕ್ಕೆ ಉತ್ತರ ನಾನೇನು ಹೇಳಬೇಕಾಗಿಲ್ಲ. ಮೊನ್ನೆ ಬಹಳ ಅರ್ಜೆಂಟ್ನಲ್ಲಿ ನಮ್ಮ ಅಥಾರಿಟಿಯವರು ಒಂದು ಮೀಟಿಂಗ್ ಮಾಡಿ ಇವತ್ತು ನಾವು Tamilnadu ಇಗೆ 177 TMC ಬಿಡಬೇಕು, ಆದೇಶ ಆಗಿದೆ, ಆದೇಶ ಪಾಲನೆ ಮಾಡಕ್ಕೆ ನಾವು ಬದ್ಧವಾಗಿದ್ದೇವೆ. ಇವತ್ತು 40 TMC ಈ ತಿಂಗಳ ಕೊನೆಗೆ ನಾವು ಬಿಡಬೇಕು. ಈಗಾಗಲೇ ಸುಮಾರು 83 TMC, 84 TMC ಈಗಾಗಲೇ ಹರಿದು ತಾಯಿ ಹರಿದಿದ್ದಾಳೆ. ನಾನು ಬಿಟ್ಟೆ, ಸಿದ್ದರಾಮಯ್ಯ ಬಿಟ್ಟೆ ಅಂತ ನಾನು ಹೇಳಲಿಕ್ಕೆ ತಯಾರಿಲ್ಲ. ನಾವು ಬಿಡುವಂತ ಟೀಕೆ ನಮ್ಮ ಮೇಲೆ ಬೇಕಾದಷ್ಟು ನಮ್ಮ ಸ್ನೇಹಿತರುಗಳು ಮಾಡ್ತಾ ಇದ್ರು. ಆ ತಾಯಿ ಕೃಪೆ ಆಶೀರ್ವಾದ. 1918-19ರಲ್ಲಿ 117 TMCಗೆ 404 TMC ಹರಿದೋಯ್ತು. 19-20ರಲ್ಲಿ 275 TMC, ಇನ್ನು 20-21ರಲ್ಲಿ 11 TMC, 211, 21-22ರಲ್ಲಿ 281, 22-23ರಲ್ಲಿ 667 TMC ಹರಿದೋಯ್ತು. ಕಳೆದ ವರ್ಷ 81 TMC ಹರಿದೋಯ್ತು. ಈಗಾಗಲೇ 84 TMC ಈ ದಿನದವರೆಗೂ ಇವತ್ತು ಹರಿದಿದೆ. ಮುಂದೆ ಇದೇ ರೀತಿ ಮಳೆ ಬೆಳೆದು ಈ ರಾಜ್ಯದ ಜನತೆ ಮತ್ತು Tamilnadu ಇನ ರೈತರಿಗೆ ಅನುಕೂಲ ಆಗಲಿ ಅಂತೇಳಿ ನಾವು ನೀವೆಲ್ಲ ತಾಯಿ ಚಾಮುಂಡಿಯಲ್ಲಿ ಪ್ರಾರ್ಥನೆಯನ್ನು ಮಾಡಿ ಈ ಕಾವೇರಿ ದೇವಿಯ ಆಶೀರ್ವಾದಕ್ಕೆ ನಾವೆಲ್ಲ ಇಲ್ಲಿ ಕೂತಿದ್ದೇವೆ. ಮೇಕೆದಾಟು ಒಂದು ಪರಿಹಾರ, ಅದಕ್ಕೆ ನಾವೆಲ್ಲ ಒಂದು ದೊಡ್ಡ ಹೋರಾಟವನ್ನು ಮಾಡಿದ್ವು. ಹೆಜ್ಜೆ ಹಾಕುತ್ತೇವೆ, ಹೆಜ್ಜೆ ಹಾಕುತ್ತೇವೆ ಅಂತೇಳಿ ಕಾವೇರಿ ಜಲಾನಯ ಪ್ರದೇಶದ ಜನತೆಗೆ ನೀರನ್ನ ಕೊಡಬೇಕು, ಬ್ಯಾಲೆನ್ಸಿಂಗ್ ರಿಸರ್ವಯರ್ ಮಾಡಬೇಕು ಅಂತೇಳಿ ನಾವೆಲ್ಲ ಮೇಕೆದಾಟಿನಿಂದ ಪ್ರಾರಂಭ ಮಾಡ್ದು. ನಮ್ಮ ವಿರೋಧ ಪಾರ್ಟಿಯವರು ನಮ್ಮನ್ನ ನಿಲ್ಲಿಸಬೇಕು ಅಂತೇಳಿ ಬೇಕಾದಷ್ಟು ಕೇಸ್ಗಳು, ಒಂದು 200 ಜನ ನಾಯಕರ ಮೇಲೆ ಕೇಸ್, ನಮ್ಮ ಹೋರಾಟ ನಿಂತ್ಕೊಳ್ತು. ಕೋವಿಡ್ ಸಂದರ್ಭ ನಿಮ್ಮ Mandya ದವರು ಪಾದಯಾತ್ರೆ ಹೆಜ್ಜೆ ಹಾಕ್ಬೇಕಾಯ್ತು. ನಮ್ಮ ಎಲ್ಲ Mandya ನಾಯಕರುಗಳೆಲ್ಲ ಪಂಚೆ ಉಟ್ಕೊಂಡು ಕಬ್ಬನ್ ಜಲೆ ಇಟ್ಕೊಂಡು ಎಲ್ಲ ಬಂದು ಹೊರಡಬೇಕು ಅನ್ನೋ ದಿನನೇ ಆವತ್ತು ನಾವು ರಾಮನಗರದಲ್ಲಿ ನಿಲ್ಲುವಂತ ಒಂದು ಪರಿಸ್ಥಿತಿ.
ಒಂದು ಶಪಥವನ್ನ ಮಾಡ್ದೋ, ಒಂದು ಸಂಕಲ್ಪವನ್ನ ಮಾಡ್ದೋ, ಏನಾದ್ರೂ ಚಿಂತೆ ಇಲ್ಲ, ಜೈಲ್ಗೆ ಹೋದ್ರೂ ಚಿಂತೆ ಇಲ್ಲ, ಕೇಸ್ ಹಾಕಿದ್ರು ಚಿಂತೆ ಇಲ್ಲ, ಯಾವ ಕೋವಿಡ್ ಕೂಡ ಪ್ರಕೃತಿಯ ನಿಯಮದ ಮುಂದೆ ಆ ಭಗವಂತ ತಾಯಿ ಚಾಮುಂಡಿ ನಮ್ಮನ್ನ ಬದುಕಿಸ್ತಾಳೆ ಅಂತೇಳಿ ಅಲ್ಲಿಂದನೇ ಮುಂದುವರಿಸ್ತೇವೆ ಅಂತೇಳಿ ನಾವು ಮಾತನ್ನು ಕೊಟ್ಟು, ಅದಾದ್ಮೇಲೆ ಬೆಂಗಳೂರವರು ಕೂಡ ನಡೆದು ನಮ್ಮ ಜನರಿಗೆ ಒಂದು ದೊಡ್ಡ ಸಂದೇಶವನ್ನ ಕೊಟ್ಟು, ಈ ರಾಜ್ಯದ ಜನತೆ ಕಾವೇರಿ ಹುಟ್ಟೋಯಿಂದ ಹಿಡಿದು ಬೆಂಗಳೂರು ಕಾವೇರಿ Tamilnadu ಇಗೆ ಕಳಿಸೋವರೆಗೂ ನಿಮ್ಗೆ ಇಷ್ಟ ಇದ್ದಂತ ಪ್ರತಿನಿಧಿಗಳನ್ನ ನೀವು ಆಯ್ಕೆಯನ್ನು ಮಾಡಿ ಕಾವೇರಿ ಹುಟ್ಟಿ ಕೊನೆಗೆ ಮೇಕೆದಾಟಕ್ಕೆ ಹೋಗೋವರೆಗೂ ಕೂಡ ಕಾಂಗ್ರೆಸ್ನ ಶಾಸಕರನ್ನ ಆಯ್ಕೆ ಮಾಡಿ ಈ ರಾಜ್ಯದ ಜನತೆಗೆ ಸೇವೆಯನ್ನ ಮಾಡಲಿಕ್ಕೆ ತಾವು ಅವಕಾಶವನ್ನು ಮಾಡಿಕೊಟ್ಟಿದ್ದೀರಿ. ನಿಮ್ಮ ಋಣವನ್ನ ತೀರಿಸ್ತೇವೆ, ವಿಶ್ವಾಸ ಇರಲಿ, ನಂಬಿಕೆ ಇರಲಿ. ನಾನಾಗಲೇ ಹೇಳಿದ್ದೇನೆ, ಟೀಕೆಗಳು ಸಾಯ್ತವೆ, ನಮ್ಮ ಕೆಲಸಗಳು ಉಳಿತವೆ ಅಂತೇಳಿ. ಇವತ್ತು ನನಗೆ ವಿಶ್ವಾಸ ಇದೆ. ಇವತ್ತು ಸುಪ್ರೀಂ ಕೋರ್ಟ್ ಮತ್ತು ನ್ಯಾಯಾಲಯ ಮತ್ತು Tamilnadu ಇನ ಮಹಾಜನತೆ, ಸರ್ಕಾರ ಅವರು ಮನೆಗೊಂಡು ಯಾವುದೇ ರಾಜಕೀಯವಾದಂತಹ ಭಿನ್ನಾಭಿಪ್ರಾಯ ಇದ್ರೂ ಕೂಡ ನಾನು ಇವತ್ತು ಹೇಳ್ತಾ ಇದ್ದೇನೆ, ಆ ಕನ್ನಂಬಾಡಿ ಕಟ್ಟೆ ಇಲ್ಲಿ ಕಟ್ಟಿದ್ದೇವೆ. ಏನು ನಮ್ಮ ಹೇಮಾವತಿ, ಹಾರಂಗಿ, ಕಬಿನಿ ಎಲ್ಲ ಇದೆಯಲ್ಲ, ಇದೆಲ್ಲದ ನೀರು ಹರಿದು ಹೋದ ಮೇಲೆ Tamilnadu ಇಗೆ ಹೋಗದ ಮುಂಚಿತವಾಗಿ ಆ ಮೇಕೆದಾಟು ಕಟ್ಟೆಯಿಂದ Tamilnadu ಇಗೆ ಹೆಚ್ಚಿಗೆ ಅನುಕೂಲ ಆಗ್ತದೆ ಹೊರತು ನಮ್ಮ ರಾಜ್ಯಕ್ಕಲ್ಲ. ಆದರೆ ಕಾವೇರಿಯ ಪ್ರದೇಶದ ಜನರಿಗೆ ಅಲ್ಲಿ ನೀರಿದ್ರೆ ಈ 177 TMC ನೀರನ್ನ ಬಿಡುವಾಗ ನಾವು ಅವ್ರಿಗೆ ರಕ್ಷಣೆಯನ್ನು ನಾವು ಮಾಡ್ಬೋದು. ಒಂದು 400 ಮೆಗಾವ್ಯಾಟ್ ವಿದ್ಯುತ್ ಶಕ್ತಿ ಇವತ್ತು ಇದೆ, ತಯಾರು ಮಾಡೋಂಥ ಒಂದು ಶಕ್ತಿ ಇದೆ. ಅದಕ್ಕೆ ಖಂಡಿತ ನಮಗೆ ನ್ಯಾಯಾಲಯ ಮತ್ತು ಆ ಜನತೆಗೆ ಭಗವಂತ ಒಳ್ಳೆ ಜ್ಞಾನೋದಯದ ಬುದ್ಧಿಯನ್ನು ಕೊಟ್ಟು ನಮ್ಮ ಈ ಕಾಲದಲ್ಲಿ, ನಮ್ಮ ಕಾಲಘಟ್ಟದಲ್ಲಿ ಅದನ್ನ ಪ್ರಾರಂಭ ಮಾಡುವಂತ ಒಂದು ಅವಕಾಶವನ್ನ ಕೊಡ್ತಾರೆ ಅಂತೇಳಿ ನಮ್ಗೆ ನಂಬಿಕೆ ಇದೆ. ಇವತ್ತು ಬಹಳ ದೊಡ್ಡ ಶುಭ ಮುಹೂರ್ತ, ಶುಭಗಳಿಗೆ, ಶುಭವಾರ, ಶುಭ ನಕ್ಷತ್ರ. ಈ ದಿನ ಬಂದು ಅಭಿಜಿತ್ ಲಗ್ನದಲ್ಲಿ ನಾವೆಲ್ಲ ಬಂದು ಈ ಪೂಜೆಯನ್ನ ನಮ್ಮ ರಂಗನಾಥ ಸ್ವಾಮಿಯ ಅರ್ಚಕರು, ಅರ್ಚಕಸ್ಯ ಪ್ರಭಾವಿನ ಶಿಲಾದ್ಭೂತಿ ಶಂಕರ, ಅರ್ಚಕರ ಪ್ರಭಾವದಿಂದ ಶಿಲೆಯಲ್ಲೂ ಶಂಕರನ ಕಾಣಬಹುದಂತೆ. ಆ ಅರ್ಚಕರು ಬಂದು ನಮ್ಮ ಧರ್ಮ, ನಮ್ಮ ಸಂಸ್ಕೃತಿ, ನಮ್ಮ ಪರಂಪರೆ, ಆ ಹಿನ್ನೆಲೆಯಲ್ಲಿ ನಾವು ಗೌರಿ ಹಬ್ಬದ ದಿನ, ಸ್ವರ್ಣ ಗೌರಿ ದಿನ ಯಾವ ರೀತಿ ನಮ್ಮ ಹೆಣ್ಮಕ್ಳಿಗೆ ಬಾಗಿನವನ್ನು ಕೊಡ್ತೇವೋ ಅದೇ ಸಂಸ್ಕೃತಿ ಸಂಪ್ರದಾಯದಂತೆ ಇವತ್ತು ಬಂದು ಆ ತಾಯಿಗೆ ಬಾಗಿನ ಹರಿಸುವಂತ ಈ ನಾಡಿನ ಮುಖ್ಯಮಂತ್ರಿಗಳು, ನಾವೆಲ್ಲ ಮಂತ್ರಿಗಳು, ಶಾಸಕರು, ನಮ್ಮ ಅಧಿಕಾರಿಗಳೆಲ್ಲ ಇವತ್ತು ನಿಮ್ಮೆಲ್ಲರ ಸಮ್ಮುಖದಲ್ಲಿ ನಾವು ಮಾಡಿದ್ದೇವೆ. ಎಲ್ಲರಿಗೂ ಆ ಜಾಗದಲ್ಲಿ ಕರ್ಕೊಂಡೋಗ ಆಗ್ಲಿಲ್ಲ, ಕಾರಣ ಸೆಕ್ಯೂರಿಟಿ ವಿಚಾರ. ಬಹಳ ನಾವು ತಾಳ್ಮೆಯಿಂದ ನಾವೆಲ್ಲ ಇರಬೇಕಾಗ್ತದೆ. ಆದರೆ ನೀವೆಲ್ಲ ಬಂದು ಪ್ರಾಮಾಣಿಕವಾಗಿ ಬಂದು ಈ ಶುಭ ಸಂದರ್ಭಕ್ಕೆ ಈ ಜ್ಯೋತಿ ಬೆಳೆಸಲಿ ಅಂತ ಕಾರ್ಯಕ್ರಮದಲ್ಲಿ ತಾವೆಲ್ಲ ಬಂದು ಪಾಲ್ಗೊಂಡು ನಮ್ಗೆ ಆಶೀರ್ವಾದನ ಮಾಡಲಿಕ್ಕೆ ನೀವೆಲ್ಲ ಬಂದಿದ್ದೀರಿ. ನಮ್ಗೆಲ್ಲ ಆಶೀರ್ವಾದ, ಈ ನಾಡಿನ ಜನತೆಯ ಸಮೃದ್ಧಿಯ ಬದುಕಿಗೆ ಒಂದು ಆಶೀರ್ವಾದ. ಕಳೆದ ಬಜೆಟ್ನಲ್ಲಿ, ಕಳೆದ ಕ್ಯಾಬಿನೆಟ್ನಲ್ಲಿ ನಾವು ಏನು ಈ ಬೃಂದಾವನ ಅಣೆಕಟ್ಟಿಗೆ, ಬೃಂದಾವನ ಗಾರ್ಡನ್ಗೆ ಹೊಸ ಬೃಂದಾವನನ ಸುಮಾರು ಒಂದು 50-60 ವರ್ಷದಿಂದ ಇದನ್ನ ಹಿಂದೆ ಹಿರಿಯರು ಮಹಾರಾಜರ ಕಾಲದಿಂದ ಇದಕ್ಕೆ ಒಂದು ಹೊಸ ರೂಪವನ್ನು ಕೊಟ್ಟಿದ್ರು. ಗುಂಡೂರಾಯರ ಕಾಲದಲ್ಲಿ ಫೌಂಟನ್ ಆಯ್ತು. ಅದಾದ ಮೇಲೆ ಅನೇಕ ಅಭಿವೃದ್ಧಿಗಳಾಯ್ತು. ಇವತ್ತು ನಾವು ಅದನ್ನ ಇಡೀ ರಾಜ್ಯದ ಜನತೆಗೆ ಇವತ್ತು ಬೆಂಗಳೂರಿಂದ ಇಲ್ಲಿಗೆ ಬರೋದಕ್ಕೆ 1.5 ಗಂಟೆಗೆ ಬರ್ಬೋದು. ನಮ್ಮ ಜನ ಇಲ್ಲಿ ಒಂದು ಪ್ರವಾಸಿಗರ ತಾಣ, ಮೈಸೂರು, ಈ ರಂಗನತಿಟ್ಟು, ಸೋಮನಾಥಪುರ, ಈ ನಮ್ಮ ಕೊಡಗು, ಇವೆಲ್ಲ ಕೂಡ ಒಂದು ದೊಡ್ಡ ಬಂಡೀಪುರ, ಇವೆಲ್ಲ ಒಂದು ದೊಡ್ಡ ಪ್ರವಾಸದ ತಾಣ. ಇಲ್ಲೂ ಕೂಡ 16,000 ಜನ ದಿನ ಬರಬೇಕು, ಮಕ್ಕಳು ಬರಬೇಕು, ಈ ಪ್ರಕೃತಿಯ ಸೊಡಗನ್ನ ಅವರೆಲ್ಲ ಅನುಭವಿಸ್ಬೇಕು. ಬೆಂಗಳೂರು ಹೊರಗಡೆ ದೇಶದವರೆಲ್ಲ ಬಂದು ಈ ಸೊಡಗನ್ನ ಉಪಯೋಗಿಸ್ಬೇಕು, ನಿಮ್ಮ ಬದುಕನ್ನು ನೋಡಬೇಕು, ನಿಮ್ಮ ಶ್ರಮ, ನಿಮ್ಮ ಬದುಕನ್ನು ಅವರೆಲ್ಲ ಗಮನಿಸಬೇಕು. ಆ ದೃಷ್ಟಿಯಿಂದ ಇದನ್ನ ಉತ್ತೇಜನ ಒಂದು ಅಭಿವೃದ್ಧಿ ಮಾಡಬೇಕು, ಪಬ್ಲಿಕ್ ಪ್ರೈವೇಟ್ ಪಾರ್ಟ್ನರ್ಶಿಪ್ ಅಲ್ಲಿ ಮಾಡಬೇಕು ಅಂತೇಳಿ ಪ್ರಯತ್ನವನ್ನು ನಾವು ಮಾಡ್ತಾ ಇದ್ದೇವೆ. ಇದಕ್ಕಾಗಲೇ ಅನುಮೋದನೆಯನ್ನ ಕೊಟ್ಟಿದ್ದಾರೆ. ನಾವು ಕೆಲವು ರೈತರುಗಳು ನಮ್ಮ ಹತ್ರ ಚರ್ಚೆ ಮಾಡಿ ಅಂತ ಹೇಳಿದ್ರು. ನಾವು ಯಾರ ಹತ್ರ ಮುಚ್ಚು ಮರೆ ಮಾಡಿ ಇದನ್ನು ಮಾಡಕ್ಕಲ್ಲ, ಬಹಳ ದೀರ್ಘವಾಗಿ ಸರ್ಕಾರ ಚರ್ಚೆ ಮಾಡಿ ಆಲೋಚನೆ ಮಾಡಿ ಇವತ್ತು ಯಾರ ಜಮೀನಿಗೂ ನಾವೇನು ವಶಪಡಿಸ್ಕೊಳ್ಳುವಂತ ಅವಶ್ಯಕತೆ ಇಲ್ಲ. ಸರ್ಕಾರದಲ್ಲಿರುವಂಥ ಜಮೀನೇ ನಮಗೆ ಸಾಕು.
ಇನ್ನ ಇಷ್ಟ ಇದ್ರೆ ಯಾರು ಕೊಡ್ಬೋದು, ಇಲ್ಲ ನಾವು ಯಾರಿಗೂ ಒತ್ತಡ ಮಾಡಕ್ ಹೋಗುದಿಲ್ಲ. ಆದ್ರೆ ಈ ಡ್ಯಾಮಿನ ಬದ್ಧತೆಯನ್ನ ಗಮನದಲ್ಲಿಟ್ಕೊಂಡು, ಸುಭದ್ರತೆಯನ್ನ, ಡ್ಯಾಮ್ ಸೇಫ್ಟಿಯನ್ನ ಭದ್ರತೆಯನ್ನು ಇಟ್ಕೊಂಡು ನಮ್ಮ ಸರ್ಕಾರ ಮುಂದಿನ ದಿನದಲ್ಲಿ ಅನೇಕ ತೀರ್ಮಾನಗಳನ್ನ ಮಾಡ್ತದೆ. ನಾನು ಕಳೆದ ವಾರ ಇಲ್ಲಿಗೆ ಬಂದಿದ್ದೆ, ನಾನು, ಮಂತ್ರಿಗಳು, ಶಾಸಕರು ಒಂದು ತೀರ್ಮಾನವನ್ನ ಮಾಡಿ ಘೋಷಣೆಯನ್ನು ಮಾಡಿದ್ದೇನೆ. ಈಗಾಗಲೇ ಚಲುವರಾಯಸ್ವಾಮಿ ಅವರ ಅಧ್ಯಕ್ಷತೆಯಲ್ಲಿ ಒಂದು ಸಮಿತಿಯನ್ನ ಮಾಡಿದ್ದೇನೆ. ಯಾವ ರೀತಿ ಗಂಗಾ ಆರತಿ ನಡೀತದೋ ಅದಕ್ಕಿನ್ನ ಒಂದು ಮುದ್ದೆ ಹೆಜ್ಜೆ ಹೋಗಿ ಕಾವೇರಿ ಆರತಿಯನ್ನ ಮಾಡಿಸ್ಬೇಕು ಅಂತೇಳಿ ಇಲ್ಲಿ ಪ್ರತಿ ವಾರ ಕೂಡ ಕಾವೇರಿ ಆರತಿ ನಡೀಲಿ, ಬಹಳ ವೈಭವದಿಂದ ಆ ದೇವಿಗೆ ಪ್ರಾರ್ಥನೆ ಮಾಡಂತ ಕೆಲಸ ಆಗ್ಬೇಕು ಅಂತ ಹೇಳಿ ಒಂದು ಸಮಿತಿಯನ್ನು ಮಾಡಿ ನಮ್ಮ ಅಧಿಕಾರಿಗಳು, ಪ್ರವಾಸೋದ್ಯಮ ಇಲಾಖೆ, ಕನ್ನಡ ಸಂಸ್ಕೃತಿ ಎಲ್ಲ ಕೂಡ ಈ ಜಿಲ್ಲೆಯ ಶಾಸಕರುಗಳು ಎಲ್ಲ ಸೇರಿ, ಮೈಸೂರು ಕೊಡಗುವರೆಲ್ಲ ಸೇರಿ ಒಂದು ಪ್ರವಾಸ ಮಾಡಿ ಒಂದು ತಿಂಗಳೊಳಗೆ ವರದಿ ಕೊಡಿ ಅಂತ ಹೇಳಿದ್ದೇವೆ. ನಮ್ಮ ಇಲಾಖೆ ಮತ್ತು ಪ್ರವಾಸೋದ್ಯಮ ಇಲಾಖೆ ನಾವೆಲ್ಲ ಸೇರಿ ಆ ಯೋಜನೆಯನ್ನು ನಾವು ತಯಾರು ಮಾಡ್ತೇವೆ. ಇದಲ್ಲದೆ ಈಗ ನಮ್ಮ ಸ್ನೇಹಿತ ಬಂಡಿ ಸಿದ್ದೇಗೌಡರು ರಮೇಶ್ ಕೆಲವು ಪ್ರಸ್ತಾವನೆಯನ್ನು ನನ್ನ ಮುಂದೆ ಮಂಡಿಸಿದ್ದಾರೆ. ಏನ್ ಚಿಂತೆ ಮಾಡಬೇಕಾಗಿಲ್ಲ. ನಿಮ್ಮ ಮಾತು, ನೀವು ರೈತರ ಪರವಾಗಿ ಅನೇಕ ಬೇಡಿಕೆಗಳನ್ನು ಇಟ್ಟಿದ್ದೀರಿ, ಅದನ್ನ ಸಂತೋಷವಾಗಿ ಮುಂದಿನ ನಮ್ಮ ಬೋರ್ಡ್ ಮೀಟಿಂಗ್ನಲ್ಲಿ ಅವನ್ನೆಲ್ಲ ನಿಮ್ಮ ಅಭಿವೃದ್ಧಿ ನಾಲೆಯ ಅಧಿಕರಣದ ಬಗ್ಗೆ ತಾವೇನು ಪ್ರಸ್ತಾವನೆ ಮನವಿಯನ್ನ ಕೊಟ್ಟಿದ್ದೀರಿ ಅದನ್ನೆಲ್ಲ ನಾವು ಪರಿಗಣಿಸ್ತೇವೆ ಅನ್ನೋ ಒಂದು ಮಾತನ್ನ ಇವತ್ತು ಈ ಭಾಗದ ಜನತೆಗೆ ಆಶ್ವಾಸನೆ ಕೊಡಲಿಕ್ಕೆ ನಾನು ಪ್ರಯತ್ನವನ್ನು ಮಾಡ್ತೇನೆ. ಇದಲ್ಲದೆ ಈ ವರ್ಷದಿಂದ ನೆಕ್ಸ್ಟ್ ಇಯರ್ ಇಂದ ಯಾವತ್ತು ಕೆರೆ ತುಂಬುತ್ತದೆ, ಈ ಕಟ್ಟೆ ತುಂಬುತ್ತದೆ, ಅಲ್ಲಿ ಬಂದ ಅವತ್ತೊಂದು ದಿನ ಬಂದು ಇಂಥ ಕಾರ್ಯಕ್ರಮದಲ್ಲಿ 5 ಜನರಿಗೆ ಪ್ರಶಸ್ತಿಯನ್ನು ಕೊಡಬೇಕು ಅಂತೇಳಿ ನಮ್ಮ ಸರ್ಕಾರ ತೀರ್ಮಾನ ಮಾಡಿದೆ. ಅಂದ್ರೆ 3 ಜನ ಯಾರು ಉತ್ತಮವಾಗಿ ರೈತರಿಗೆ ನೀರನ್ನ ಒದಗಿಸ್ಕೊಡುವಂತ ಕೆಲಸ ಮಾಡಂತ 3 ಜನ ಸೌಡಿಯರು, ಯಾರು ನಮ್ಮ ರೈತರ ಬದುಕಿಗೆ ಸಹಾಯ ಮಾಡಿ ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಾರೆ. ಒಂದು ಅಲ್ಲಿ, ಒಂದು ಇಲ್ಲಿ, ಇನ್ನೊಂದು ಹೇಮಾವತಿ, 3 ಜನ ರೈತರು. ಇನ್ನೊಂದು ಒಬ್ಬ ಪ್ರಗತಿಪರ ರೈತ, ಇನ್ನೊಬ್ಬ 3 ವರ್ಷ ಕನಿಷ್ಠ ಸತತವಾಗಿ ಒಬ್ಬ ಇಂಜಿನಿಯರ್, ದೊಡ್ಡ ಇಂಜಿನಿಯರ್ ಅಲ್ಲ, ಚಿಕ್ಕ ಇಂಜಿನಿಯರ್, ಅಸಿಸ್ಟೆಂಟ್ ಇಂಜಿನಿಯರ್ ಮಟ್ಟದ ಒಬ್ಬ ಅಧಿಕಾರಿ, ಇಲ್ಲ AEE, ಅವನಿಗೆ 3 ಜನ ಆಯ್ಕೆ ಮಾಡಿ ಈ ಪವಿತ್ರವಾದ ದಿನ ನಮ್ಮ ಕಾವೇರಿ ನಿಗಮದಿಂದ ನಮ್ಮ ಸರ್ಕಾರ ಪ್ರಶಸ್ತಿ ಕೊಡುವಂತ ಒಂದು ಕಾರ್ಯಕ್ರಮ. ಏನ್ ಪ್ರಶಸ್ತಿ ಕೊಡಬೇಕು ಅನ್ನೋದನ್ನ ಮುಂದಕ್ಕೆ ನಮ್ಮ ಸರ್ಕಾರ ಆ ವಿಚಾರವನ್ನ ನಿಮಗೆ ತಿಳಿಸ್ತದೆ. ಇವತ್ತು ನಾನು ಹೆಚ್ಚಿಗೆ ಇಲ್ಲಿ ಮಾತಾಡೋಂಥದ್ದು ಇನ್ನೇನು ಉಳ್ಕೊಂಡಿಲ್ಲ. ಇನ್ನ ನಾವು ಇನ್ನೊಂದು ಇದೇ ರೀತಿ ಕಾರ್ಯಕ್ರಮಕ್ಕೆ ನಾವು ಹೋಗ್ತಾ ಇದ್ದೇವೆ. ಆದರೆ ಒಂದು ವಿಶ್ವಾಸ ಇರಲಿ, ನಮ್ಮ ಸಂಕಲ್ಪ ಇದೆ, ನಮ್ಮ ಹೋರಾಟ ಇದೆ. ಈ ತಾಯಿ 10 ವರ್ಷ ಸತತವಾಗಿ ಈ ತಾಯಿ ಬಂದು ಇದೇ ರೀತಿ ಬಾಗಿನ ಕೊಡುವಂತ ಆಶೀರ್ವಾದ ಈ ಚಾಮುಂಡಿ ದೇವಿ ಈ ಸರ್ಕಾರಕ್ಕೆ, ಕಾಂಗ್ರೆಸ್ ಸರ್ಕಾರಕ್ಕೆ ಒದಗಿಸ್ಕೊಡ್ತಾಳೆ ಅಂತ ಆತ್ಮವಿಶ್ವಾಸ ಈ ಸರ್ಕಾರಕ್ಕಿದೆ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಬಯಸ್ತೇನೆ. ಇವತ್ತು ತಾವೆಲ್ಲ ಕೂಡ ನಮಗೆ ಅನುಗ್ರಹ ಮಾಡಬೇಕು. ನಾನು ಯಾರ ಬಗ್ಗೆ ಏನು ಟೀಕೆ ಮಾಡೋಂಥ ಅವಶ್ಯಕತೆ ನಮಗಿಲ್ಲ. ನಮ್ಮ ಕೆಲಸಗಳೇ ಅದಕ್ಕೆ ಉತ್ತರಗಳನ್ನ ಕೊಡ್ತದೆ ಅಂತ ಹೇಳಿ ಇವತ್ತು ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ತಾವೆಲ್ಲ ಬಂದು.